Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಇತ್ತೀಚೆಗೆ ಲವ್ ಜಿಹಾದ್ನಲ್ಲಿ ಸಿಲುಕಿದ ಹಿಂದೂ ಹುಡುಗಿಯರ ರಕ್ಷಣೆಗೆ ಅಂತ ಹೆಲ್ಪ್ ಲೈನ್ ಅನ್ನ ಒಂದು ಕ್ರಿಯೇಟ್ ಮಾಡಲಾಗಿತ್ತು. ಇದೀಗ ಏನು ನಾಲ್ಕು ದಿನಗಳಲ್ಲಿ ನಾನೂರಕ್ಕೂ ಹೆಚ್ಚು ಕರೆಗಳು ಬರ್ತಾ ಇದೆ. ಶ್ರೀರಾಮ ಸೇನೆ ಆರಂಭಿಸಿದ ಹೆಲ್ಪ್ ಲೈನ್ಗೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಏನು ಕಳೆದ ತಿಂಗಳು ಇಪ್ಪತ್ತೊಂಬತ್ತರಂದು ಶ್ರೀರಾಮ ಸೇನೆಯ ಹೆಲ್ಪ್ ಲೈನ್ ಆರಂಭ ಆಗಿತ್ತು. ಈಗಾಗಲೇ ಅದಕ್ಕೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಲವ್ ಜಿಹಾದ್ ನಲ್ಲಿ ಏನು ಹಿಂದೂ ಹುಡುಗಿಯರು ಸಿಲುಕಿಕೊಂಡು ಕಷ್ಟಪಡ್ತಾ ಇರ್ತಾರೆ ಏನೋ ಅವರ ರಕ್ಷಣೆಗೆ ಆ ಹೆಲ್ಪ್ ಲೈನ್ ಅನ್ನ ಕ್ರಿಯೇಟ್ ಮಾಡಲಾಗಿತ್ತು. ನಾಲ್ಕೇ ದಿನಗಳಲ್ಲಿ ನಾನೂರಕ್ಕೂ ಹೆಚ್ಚು ಅಧಿಕ ಕರೆಗಳು ಬರ್ತಾ ಇದೆ. ಹಾಗಾದ್ರೆ ಯಾವ ಮಟ್ಟದಲ್ಲಿ ನಮ್ಮ ದೇಶ ಇದೆ ಅಂತ ಇದೀಗ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಶ್ರೀರಾಮ ಸೇನೆಯ ಹೆಲ್ಪ್ ಲೈನ್ಗೆ ಹದಿನೇಳು ಬೆದರಿಕೆ ಕರೆಗಳು ಬಂದಿರುವಂತದ್ದು. ಹೆಲ್ಪ್ ಲೈನ್ಗೆ ಮೂವತ್ತ ಏಳು ತಾಯಂದಿರ ಕರೆಗಳು ಬಂದಿರ್ತಾ ಇದೆ. ಏನು ಹಲವು ಕಡೆಯಿಂದ ಮಹಿಳೆಯರು ಕಾಲ್ ಮಾಡಿ ಅವರ ಒಂದು ಏನು ಕರೆಗಳಲ್ಲಿ ಮಾತನಾಡ್ತಾ ಇದ್ದಾರೆ. ನಲವತ್ತೆರಡು ಪ್ರೋತ್ಸಾಹಕ ಕರೆಗಳು ಬರ್ತಾ ಇದೆ. ಈ ಮಧ್ಯ ಆ ಹಲವು ಬೆದರಿಕೆ ಕರೆಗಳು ಬಂದಿರುವಂತ ಆತಂಕ ಕೂಡ ಮನೆ ಮಾಡ್ತಾ ಇದೆ. ಏನು ಆ ನಾನೂರಕ್ಕೂ ಹೆಚ್ಚು ಅಧಿಕ ಕರೆಗಳು ಬರ್ತಾ ಇದೆ. ಇದೀಗ ಸಾಮಾಜಿಕ ಜಾಲತಾಣದಲ್ಲೂ ಹೆಲ್ಪ್ ಲೈನ್ ಬ್ಲಾಕ್ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಶ್ರೀರಾಮ ಸೇನೆ ಮುಖಂಡ ಗಂಗಾಧರ್ ಕುಲಕರ್ಣಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹದಿನೇಳಕ್ಕೂ ಹೆಚ್ಚು ಬೆದರಿಕೆ ಕರೆಗಳು ಬಂದಿದೆ. Facebook, ವಾಟ್ಸ್ಆಪ್ ನಲ್ಲಿ ಬ್ಲಾಕ್ ಮಾಡ್ತಿರೋ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಶ್ರೀರಾಮ ಸೇನೆ ಆರಂಭ ಮಾಡಿದ ಹೆಲ್ಪ್ ಲೈನ್ಗೆ ಇದೀಗ ಆ ಬೆದರಿಕೆ ಕರೆಗಳು ಬರ್ತಾ ಇದೆ. ಮೂವತ್ತೇಳು ತಾಯಂದಿರ ಕರೆಗಳು, ಇನ್ನು ಐವತ್ತೆರಡು ಆ ಲವ್ ಜಿಹಾದ್ ಸಂತ್ರಸ್ತ ಕರೆಗಳು ಬರ್ತಾ ಇದೆ. ಈ ಮಧ್ಯ ಬೆದರಿಕೆ ಕರೆಗಳು ಬರ್ತಾ ಇದೆ. ಏನು ಇತ್ತೀಚೆಗೆ ಲವ್ ಜಿಹಾದ್ ನಲ್ಲಿ ಸಿಲುಕಿದ ಹಿಂದೂ ಹುಡುಗಿರ ರಕ್ಷಣೆಗೆ ಹೆಲ್ಪ್ ಲೈನ್ ಅನ್ನ ಮಾಡಲಾಗಿತ್ತು. ನಾಲ್ಕೇ ದಿನಗಳಲ್ಲಿ ನಾನೂರಕ್ಕೂ ಹೆಚ್ಚು ಅಧಿಕ ಕರೆಗಳು ಬರ್ತಾ ಇದೆ. ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಆ ಹದಿನೇಳು ಬೆದರಿಕೆ ಕರೆಗಳು ಸಹ ಶ್ರೀರಾಮ ಸೇನೆಯ ಹೆಲ್ಪ್ ಲೈನ್ಗೆ ಬಂದಿರುವಂತದ್ದು. ಆ ಮೂವತ್ತೇಳು ತಾಯಂದಿರ ಕರೆಗಳು ಬಂದಿದೆ, ನಲವತ್ತೆರಡು ಪ್ರೋತ್ಸಾಹಕ ಕರೆಗಳು ಸಹ ಬಂದಿರುವಂತದ್ದು. ಇದರ ಜೊತೆಗೆ ಐವತ್ತ ಎರಡು ಲವ್ ಜಿಹಾದ್ ಸಂತ್ರಸ್ತ ಕರೆಗಳು ಈ ಮಧ್ಯ ಆ ಬಂದಿರುವಂತದ್ದು. ಏನು ಈ ಮಧ್ಯೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅಂದ್ರೆ ನಾನೂರಕ್ಕೂ ಹೆಚ್ಚು ಕರೆಗಳು ಬಂದಿದೆ. ಇದರಲ್ಲಿ ಹದಿನೇಳು ಬೆದರಿಕೆ ಕರೆಗಳು ಬಂದಿರುವಂತದ್ದು. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಹೆಲ್ಪ್ ಲೈನ್ ನ ಬ್ಲಾಕ್ ಮಾಡ್ಬೇಕು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಎಸ್, ಇತ್ತೀಚೆಗಷ್ಟೇ ಶ್ರೀರಾಮ ಸೇನೆ ಆರಂಭ ಮಾಡಿದಂತ ಹೆಲ್ಪ್ ಲೈನ್ಗೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಕಳೆದ ತಿಂಗಳು ಇಪ್ಪತ್ತೊಂಬತ್ತರಂದು ಶ್ರೀರಾಮ ಸೇನೆಯ ಹೆಲ್ಪ್ ಲೈನ್ ಆರಂಭ ಆಗಿತ್ತು. ಏನು ಲವ್ ಜಿಹಾದ್ ನಲ್ಲಿ ಸಿಲುಕಿ ಒದ್ದಾಡ್ತಾ ಇರುವಂತ ಹಿಂದೂ ಹುಡುಗಿಯರ ರಕ್ಷಣೆಗೆ ಅಂತ ಇದೊಂದು ಹೆಲ್ಪ್ ಲೈನ್ ಅನ್ನ ಕ್ರಿಯೇಟ್ ಮಾಡಿದ್ರು. ನಾಲ್ಕು ದಿನಗಳಲ್ಲಿ ನಾನೂರಕ್ಕೂ ಹೆಚ್ಚು ಅಧಿಕ ಕರೆಗಳು ಬಂದವು. ಇದು ಸಂತೋಷದ ವಿಷಯನೇ ಹೌದು. ಆದ್ರೆ ಇದ್ರ ಜೊತೆಗೆ ಏನೋ ಹದಿನೇಳು ಬೆದರಿಕೆ ಕರೆಗಳು ಬಂದಿರುವಂತದ್ದು, ಮೂವತ್ತ ಏಳು ಆ ತಾಯಂದಿರ ಕರೆಗಳು, ನಲವತ್ತೆರಡು ಪ್ರೋತ್ಸಾಹಕ ಕರೆಗಳು. ಇದರ ಜೊತೆಗೆ ಆ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿದ್ದು ಏನಂದ್ರೆ ಐವತ್ತ ಎರಡು ಲವ್ ಜಿಹಾದ್ ಸಂತ್ರಸ್ತ ಕರೆಗಳು ಬರ್ತಾ ಇದೆ. ಈ ಮಧ್ಯೆ ಆ ಬೆದರಿಕೆ ಕರೆಗಳು ಸಹ ಬಂದಿರುವಂತದ್ದು ಇದೀಗ ಆತಂಕ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಸಾಮಾಜಿಕ ಜಾಲತಾಣದಲ್ಲಿ ಹೆಲ್ಪ್ ಲೈನ್ ಬ್ಲಾಕ್ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಶ್ರೀರಾಮ ಸೇನೆ ಮುಖಂಡ ಗಂಗಾಧರ್ ಕುಲಕರ್ಣಿ ಆರೋಪವನ್ನ ಮಾಡ್ತಾ ಇರುವಂತದ್ದು. Facebook ಮತ್ತೆ ವಾಟ್ಸ್ಆಪ್ ನಲ್ಲಿ ಬ್ಲಾಕ್ ಮಾಡ್ತಿರುವ ಆರೋಪ ಇದೀಗ ವ್ಯಕ್ತ ಆಗ್ತಾ ಇದೆ.
ಮಾಡ್ತಾ ಇದ್ದಾರೆ. ಕೆಲವು ಧಮಕಿ ಕರೆಗಳು ಬರ್ತಿದ್ದಾವೆ. ಅದರ ಜೊತೆಗೆ ನಾನು Facebook ನಲ್ಲಿ ಆ ಒಂದು ಲವ್ ಜಿಹಾದ್ಗೆ ಸಂಬಂಧಪಟ್ಟಂಥ ಸಹಾಯವಾಣಿಯನ್ನು ಹಾಕಿದರೆ ಅದನ್ನೇ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿಸಿದ್ದಾರೆ. ಅದರ ಜೊತೆಗೆ ಇವತ್ತಿಗೆ ನಮ್ಮ ಆ ಒಂದು ಸಹಾಯವಾಣಿಯ ವಾಟ್ಸಪ್ ಏನಿದೆ ಆ ವಾಟ್ಸಪ್ಪನ್ನು ಸಹ ರಿಪೋರ್ಟ್ ಮಾಡಿಸಿ ಅದನ್ನು ಇವತ್ತು ಬಂದ್ ಮಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಿಂದಲೂ ವಿರೋಧಿಗಳು ಸಹ ಈ ರೀತಿ ಮಾಡ್ತಿರ್ಬೇಕಾದ್ರೆ ಇದರಿಂದ ಬಹಳ ಸ್ಪಷ್ಟ ಆಗ್ತಾ ಇದೆ, ನಮ್ಮ ಸಹಾಯವಾಣಿ ಸರಿಯಾದಂಥ ರೀತಿಯೊಳಗೆ ಕೆಲಸ ಮಾಡ್ತಾ ಇದೆ, ನಮ್ಮ ಸಹಾಯವಾಣಿ ಸಮಾಜಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಶತ್ರುಗಳಿಗೆ, ವಿರೋಧಿಗಳಿಗೆ ಇವತ್ತು ಬೆಂಕಿ ಬಿದ್ದಿದೆ. ಹೀಗಾಗಿ ಎಲ್ಲ ರೀತಿಯಿಂದಲೂ ಅದನ್ನು ತಡೆಯೋದಕ್ಕೆ ಈ ಪ್ರಯತ್ನವನ್ನ, ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲವನ್ನೂ ಮೀರಿ ನಾವು ಈ ಸಹಾಯವಾಣಿಯನ್ನ ಯಶಸ್ವಿ ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂ ಸಹೋದರಿಯರನ್ನ ಉಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನೊಂದು ಸಂತಸದ ವಿಷಯ ಅಂತ ಹೇಳಿದ್ರೆ, ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಬೇಕಾದ್ರೆ ಕೇವಲ ಮೂರೇ ದಿವಸದಲ್ಲಿ ಅಭೂತಪೂರ್ವವಾದಂಥ ಪ್ರತಿಕ್ರಿಯೆ ಇಡೀ ರಾಜ್ಯದಿಂದ ಬರ್ತಾ ಇದೆ. ಈಗಾಗಲೇ ನಾಲ್ಕುನೂರಕ್ಕಿಂತ ಜಾಸ್ತಿ ಕರೆಗಳು ಕೇವಲ ಮೂರು ದಿವಸದಲ್ಲಿ ಬಂದಿದೆ. ಇದರಲ್ಲಿ ಸಂತ್ರಸ್ತರ ಕರೆಗಳಿದ್ದಾವೆ. ಈ ಒಂದು ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಹೇಳಿನೂ ಕರೆಗಳನ್ನು ಮಾಡಿದ್ದಾರೆ. ಸಾಕಷ್ಟು ಪ್ರೊಫೆಸರ್ಸ್, ಮಹಿಳೆಯ ಕೇವಲ ಮೂರೇ ದಿವಸದಲ್ಲಿ ಅಭೂತಪೂರ್ವವಾದಂಥ ಪ್ರತಿಕ್ರಿಯೆ ಇಡೀ ರಾಜ್ಯದಿಂದ ಬರ್ತಾ ಇದೆ. ಈಗಾಗಲೇ ನಾಲ್ಕುನೂರಕ್ಕಿಂತ ಜಾಸ್ತಿ ಕರೆಗಳು ಕೇವಲ ಮೂರು ದಿವಸದಲ್ಲಿ ಬಂದಿದೆ. ಇದರಲ್ಲಿ ಸಂತ್ರಸ್ತರ ಕರೆಗಳಿದ್ದಾವೆ. ಈ ಒಂದು ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಹೇಳಿನೂ ಕರೆಗಳನ್ನು ಮಾಡಿದ್ದಾರೆ. ಸಾಕಷ್ಟು ಪ್ರೊಫೆಸರ್ಸ್, ಮಹಿಳೆಯರು, ವಕೀಲರು, ಕೆಲವು ಜನ ಮಾಧ್ಯಮದವರು ಸಹ ಇದನ್ನ ಬೆಂಬಲಿಸಿ ನಮಗೆ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇಷ್ಟು ದಿವಸ ಇಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಂಥ ಯುವತಿಯರಿಗೆ ಅಥವಾ ಪಾಲಕರಿಗೆ, ಪೋಷಕರಿಗೆ ಒಂದು ಸಮಸ್ಯೆ ಕಾಡ್ತಾ ಇತ್ತು, ಎಲ್ಲಿ ಹೋಗಬೇಕು, ಯಾರಿಗೆ ಸಂಪರ್ಕ ಮಾಡಬೇಕು ಅನ್ನುವಂಥದ್ದು. ಆದರೆ ಈ ಒಂದು ಸಹಾಯವಾಣಿ ಆದರ ಪ್ರಯುಕ್ತವಾಗಿ ಅವರೆಲ್ಲ ಇವತ್ತು ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ನಾವು ಸಹ ತಕ್ಷಣದಲ್ಲಿ ಯಾವ್ಯಾವ ಜಿಲ್ಲೆಯಿಂದ ಕರೆಗಳು ಬರ್ತಾ ಇದೆ ಆ ಜಿಲ್ಲೆಯ ನಮ್ಮ ಪ್ರಮುಖರಿಗೆ ಆ ವಿಷಯವನ್ನು ಹಸ್ತಾಂತರ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಆ ಫಾಲೋ ಅಪ್ಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಒಳ್ಳೆಯ ರೀತಿಯಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದರ ಜೊತೆಗೆ ಕೆಲವೊಂದು ವಿಘ್ನ ಸಂತೋಷಿಗಳು ಇದರ ಸಮಸ್ಯೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವು ಧಮಕಿ ಕರೆಗಳು ಬರ್ತಿದ್ದಾವೆ. ಅದರ ಜೊತೆಗೆ ನಾನು Facebook ನಲ್ಲಿ ಆ ಒಂದು ಲವ್ ಜಿಹಾದ್ಗೆ ಸಂಬಂಧಪಟ್ಟಂಥ ಸಹಾಯವಾಣಿಯನ್ನು ಹಾಕಿದರೆ ಅದನ್ನೇ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿಸಿದ್ದಾರೆ. ಅದರ ಜೊತೆಗೆ ಇವತ್ತಿಗೆ ನಮ್ಮ ಆ ಒಂದು ಸಹಾಯವಾಣಿಯ ವಾಟ್ಸಪ್ ಏನಿದೆ ಆ ವಾಟ್ಸಪ್ಪನ್ನು ಸಹ ರಿಪೋರ್ಟ್ ಮಾಡಿಸಿ ಅದನ್ನು ಇವತ್ತು ಬಂದ್ ಮಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಿಂದಲೂ ವಿರೋಧಿಗಳು ಸಹ ಈ ರೀತಿ ಮಾಡ್ತಿರ್ಬೇಕಾದ್ರೆ ಇದರಿಂದ ಬಹಳ ಸ್ಪಷ್ಟ ಆಗ್ತಾ ಇದೆ, ನಮ್ಮ ಸಹಾಯವಾಣಿ ಸರಿಯಾದಂಥ ರೀತಿಯೊಳಗೆ ಕೆಲಸ ಮಾಡ್ತಾ ಇದೆ, ನಮ್ಮ ಸಹಾಯವಾಣಿ ಸಮಾಜಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಶತ್ರುಗಳಿಗೆ, ವಿರೋಧಿಗಳಿಗೆ ಇವತ್ತು ಬೆಂಕಿ ಬಿದ್ದಿದೆ. ಹೀಗಾಗಿ ಎಲ್ಲ ರೀತಿಯಿಂದಲೂ ಅದನ್ನ ತಡೆಯೋದಕ್ಕೆ ಈ ಪ್ರಯತ್ನ.
ಎಸ್, ಶ್ರೀರಾಮ ಸೇನೆ ಆರಂಭಿಸಿದ ಹೆಲ್ಪ್ ಲೈನ್ಗೆ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಹಲೋ,
ಇದ್ರ ಬಗ್ಗೆ ಇದೀಗ ಮಾತನಾಡೋದಕ್ಕೆ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ಪ್ರೇಮ್ ಕುಮಾರ್ ಅವರು, ಹಿಂದೂಪರ ಸಂಘಟನಾ ಹೋರಾಟಗಾರರು, ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್, ಬೈಕಾ ಪ್ರೇಮ್ ಕುಮಾರ್ ಸರ್ ಅವರೇ, ಏನು ಇದೀಗ ಶ್ರೀರಾಮ ಸೇನೆ ಆರಂಭಿಸಿದ ಹೆಲ್ಪ್ ಲೈನ್ಗೆ ಹಲವು ಬೆದರಿಕೆ ಕರೆಗಳು ಬರ್ತಾ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ, ಈ ಬೆದರಿಕೆ ಕರೆಗಳ ಬಗ್ಗೆ ತುಂಬಾ ಉತ್ಪ್ರೇಕ್ಷೆಯಾಗಿ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಜಿಹಾದಿ ಸಂಘಟನೆಗಳು ಅಟ್ಟಹಾಸ ಮೆರೀತಾ ಇದ್ದಾರೆ. ಗೃಹ ಇಲಾಖೆ ತಟಸ್ಥವಾಗಿದೆ. ಯಾವುದೋ ಒಂದು ಕೇಸಿನ ಹಿಂದೆ ಗೃಹ ಇಲಾಖೆ ಬಿದ್ದಿದೆಯೋ ಹೊರತು ರಾಜಕೀಯ ಮೇಲಾಟಕ್ಕೋಸ್ಕರ ಈ ರೀತಿಯ ಜಿಹಾದಿ ಸಂಘಟನೆಗಳು, ದೇಶದ್ರೋಹಿ ಸಂಘಟನೆಗಳನ್ನ ಮಟ್ಟ ಹಾಕೋದ್ರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ಹಿಂದೂ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಮನೆಯಿಂದ ಹೊರಗಡೆ ಹೋಗಿ ವಾಪಸ್ ಬರೋಕ್ಕಾಗ್ತಾ ಇಲ್ಲ,
ಹೌದು.
ವಾಪಸ್ ಬರೋದಕ್ಕಾಗ್ತಾ ಇಲ್ಲ ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲಿ ಹಿಂದೂಗಳು ಬದುಕ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ. ಇದಕ್ಕೆ ಮುಸಲ್ಮಾನರ ಓಟಿನ ತುಷ್ಟೀಕರಣದಲ್ಲಿ ರಾಜ್ಯ ಸರ್ಕಾರ ನಿರತರಾಗಿರೋದ್ರಿಂದ ಹಿಂದೂಗಳು ಸುರಕ್ಷತೆಯ ಭಾವನೆಯನ್ನ ಮರೆತಿದ್ದಾರೆ. ಬದುಕು ದುಸ್ತರವಾಗ್ತಾ ಇದೆ.
ಹ್ಮ್ ಹ್ಮ್
ಈ ರೀತಿ ಪರಿಸ್ಥಿತಿ ರಾಜ್ಯದಲ್ಲಿ ಮುಂದುವರಿತಾ ಇದ್ರೆ
ಎಸ್, ಹಾಗಾದ್ರೆ ಒಟ್ಟಾರೆಯಾಗಿ ಬೆದರಿಕೆ ಕರೆಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಕಾನೂನು ಸುವ್ಯವಸ್ಥೆ ಅಲ್ಲ. ನಾವು ಒಂದ್ ಹೇಳ್ತೀವಿ ನೋಡಿ, ಶ್ರೀರಾಮ್ ಸೇನೆ ಅಥವಾ ಹಿಂದೂ ಸಂಘಟನೆಗಳು ಯಾವುದು ಕೂಡ ಈ ರೀತಿ ಗೊಡ್ಡು ಬೆದರಿಕೆಗೆ ಎದುರೋದಿಲ್ಲ.
ಹ್ಮ್ ಹ್ಮ್
ಇಂಥ ಜಿಹಾದಿ ಸಂಘಟನೆಗಳು, ದೇಶದ್ರೋಹಿ ಸಂಘಟನೆಗಳನ್ನ ಹಿಂದೂ ಸಮಾಜ ಮತ್ತು ಹಿಂದೂ ಸಂಘಟನೆಗಳು ಯಾವ ರೀತಿ ಮಟ್ಟ ಹಾಕ್ಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್
ಈ ರೀತಿ ಗೊಡ್ಡು ಬೆದರಿಕೆಗಳು, ಈ ರೀತಿಯ ಒಂದು ನರಸೆಗಳು, ಈ ರೀತಿ ಸಂಘಟನೆಗಳಿಗೆಲ್ಲ ನಾವು ಸರಿಯಾದಂಥ ಉತ್ತರಗಳನ್ನು ಕೊಡ್ತೀವಿ ನಾವು. ಆದ್ರೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಮರೀತಾ ಇದೆಯಲ್ಲ, ಹಿಂದೂಗಳ ಸುರಕ್ಷತೆಯನ್ನು ಸಂಪೂರ್ಣವಾಗಿ ಅದು ಮರ್ತ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಮುಸ್ಲಿಮರು ಓಟಿನ ಸಲುವಾಗಿ ಅಪಹಾಸ್ಯ ಮಾಡ್ತಾ ಇದೆ ಅದು.
ಹ್ಮ್ ಹ್ಮ್
ಇದನ್ನ ಯಾರು ಮಾಡಬೇಕಾಗಿರುವಂತ ಕೆಲಸ ಅದು ರಾಜ್ಯ ಸರ್ಕಾರದ ಕೆಲಸ ಇದೆ.
ಹೌದು.
ನಾವು ಈ ಗೊಡ್ಡ ಬೆದರಿಕೆಗೆಲ್ಲ ಏನು ಎದುರೋದಿಲ್ಲ ಬಂದ್ರೆ ಅವ್ರು ಸರಿಯಾದಂತ ಉತ್ತರ ಕೊಡ್ತೀವಿ ನಾವು, ಸರಿಯಾದಂತ ಉತ್ತರ ಕೊಡ್ತೀವಿ.
ಹ್ಮ್ ಹ್ಮ್ ಎಸ್ ಸರ್, ಈಗ ಏನು ಆ ಇದು ಲೈನ್ ಸ್ಟಾರ್ಟ್ ಆಗಿ ನಾಲ್ಕೇ ದಿನಕ್ಕೆ ನಾನೂರಕ್ಕೂ ಹೆಚ್ಚು ಅಧಿಕ ಕರೆಗಳು ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳದ್ ಏನ್ ಹೇಳ್ತೀರಾ?
ಹಾ, ಅದನ್ನೇ ಅದನ್ನೇ ಹೇಳ್ತಾ ಇರುವಂಥದ್ದು. ಇದು ನೋಡಿ, ಇದು ಪೊಲೀಸರ ಗಮನಕ್ಕೂ ಬರುತ್ತೆ.
ಹ್ಮ್ ಹ್ಮ್
ಪೊಲೀಸರು ಕೂಡ ಈ ಫೋನ್ಗಳ ಹಿಂದೆ ಬಿದ್ದಿರ್ತಾರೆ.
ಹ್ಮ್ ಹ್ಮ್
ಆದ್ರೆ ಏನು ಮಾಡ್ತಾ ಇಲ್ವಲ್ಲ, ಗುರುತರವಾದಂತ ಕೆಲಸನ ಮಾಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೂರು ಕರೆ ನಾಲ್ಕು ದಿವಸದಲ್ಲಿ ಅಂತೇಳಿ ಹೇಳಿದ್ರೆ ಅದೇನು ಸಾಮಾನ್ಯ ಸಂಗತಿ ಅಲ್ಲ ಅದು.
ಹ್ಮ್ ಹೌದು, ಖಂಡಿತವಾಗಿ.
ಹಿಂದೂ ಹಿಂದೂ ಸಂಘಟನೆಗಳಲ್ಲಿ ಓಡಾಡ್ತಿದ್ದಂಥವ್ರ ಹತ್ಯೆನ ಬಾ ಆಡಾಗಲೇ ಆಗ್ತಾ ಇದೆ.
ಹ್ಮ್ ಹ್ಮ್
ಇದು ಯಾವ್ದಾದ್ರು ಒಂದಕ್ಕೂ ಒಂದು ದನ ಮುಟ್ಲೇ ಇಲ್ವಲ್ಲ ಯಾರಿಗೂ. ಒಬ್ಬ ಒಬ್ಬನೇ ಒಬ್ಬ ಆರೋಪಿ ಆಡಾಗಲೇ ಈಗ ಮೈಸೂರಿನಲ್ಲಿ ಕ್ಯಾತ್ಮಾನಲ್ಲಿ ರಾಜು ಹತ್ಯೆ ಆಯ್ತು.
ಹ್ಮ್ ಹ್ಮ್
ಅದು ತುಂಬಾ ಏನು ರಾ ನಡುರಾತ್ರಿ ಆಗ್ಲಿಲ್ಲ, ಅದು ಬೆಳಕಿನಲ್ಲೇ ಆದಂಥದ್ದು.
ಹ್ಮ್ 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 ಹ್ಮ್
ಆ ಆರೋಪಿಗಳನ್ನು ನಿರಾತಂಕವಾಗಿ ಓಡಾಡ್ತಾ ಇದ್ದಾರೆ, ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಒಬ್ಬನಿಗೂ ಗಲ್ ಶಿಕ್ಷೆ ಆಗ್ಲಿಲ್ಲ.
ಹೌದೌದು. ಹ್ಮ್ ಹ್ಮ್
ಇಡೀ ರಾಜ್ಯದಲ್ಲಿ ಎಷ್ಟೆಲ್ಲ ಹಿಂದೂ ಹಿಂದೂ ಕಾರ್ಯಕರ್ತರ ಹತ್ಯೆಗಳಾಯ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಒಂದು ಅದಕ್ಕೇನಾದ್ರು ಒಂದು ರಿಸಲ್ಟ್ ಸಿಗ್ಬೇಕಲ್ಲ, ಆ ಅಲ್ವೇ?
ಹ್ಮ್ ಹೌದು.
ನೋಡಿ, ಇದಕ್ಕೆ ಎರಡೇ ಇಬ್ಬರೇ ಕಾರಣ ಇರುವಂಥದ್ದು. ಒಂದು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಮುಸಲ್ಮಾನರ ತುಷ್ಟೀಕರಣ, ಎರಡನೇದು ಇರುವಂಥದ್ದು ಈ ಪ್ರಗತಿಪರರು, ಇನ್ನೊಂದು ವಿಚಾರವಾದಿಗಳು ಅಂತ ಹೇಳುವಂತ ಈ ಯಾರು ಈ ವ್ಯಾಧಿಗಳಿದಾರಲ್ಲ ಇವರು, ಈ ರೋಗಗ್ರಸ್ತ ವಿಚಾರ ವ್ಯಾಧಿಗಳಿದಾರಲ್ಲ, ಇವ್ರುಗಳೇ ಇದಕ್ಕೆಲ್ಲ ಕಾರಣ ಆಗ್ತಾ ಇರುವಂಥದ್ದು.
ಹ್ಮ್ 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 ಹ್ಮ್
ಇವ್ರುಗಳೇ ಕಾರಣ ಆಗ್ತಾ ಇರುವಂಥದ್ದು,
ಹ್ಮ್ ಹ್ಮ್
ಇವರೇ ಕಾರಣ ಆಗ್ತಾ ಇರುವಂಥದ್ದು. ಇದಕ್ಕೆ ಸರಿಯಾದಂಥ ರೀತಿಯಲ್ಲಿ ಹಿಂದೂ ಸಮುದಾಯ ಉತ್ತರ ಕೊಡುತ್ತೆ, ಎರಡನೇ ಎರಡನೇ ಮಾತಿಲ್ಲ.
ಎಸ್ ಹ್ಮ್
ಹಿಂದೂ ಸಂಘಟನೆಗಳು ಉತ್ತರ ಕೊಡುತ್ತೆ,
ಹ್ಮ್ ಒಟ್ಟಾರೆಯಾಗಿ ಗೊಡ್ಡು ಬೆದರಿಕೆಗೆಲ್ಲ ನೀವು ಎದುರೋದಿಲ್ಲ ಅಂತ ಗೊತ್ತಾಯ್ತು. ಇನ್ನ
ಯಾವುದೇ ಕಾರಣಕ್ಕೂ ಎದುರೋದಿಲ್ಲ. ಇನ್ನೂ ನೋಡಿ, ವ್ಯಾಪಕವಾಗಿ ಈ ಸಹಾಯವಾಣಿಗಳು ಇದೆಲ್ಲ ಕೇಂದ್ರಗಳು ಇನ್ನೂ ಹೆಚ್ಚೆಚ್ಚು ಮಾಡ್ತೀವೋ ಹೊರತು ಇದಕ್ಕೆಲ್ಲ ನಾವು ಸೊಪ್ಪೆ ಹಾಕೋದಿಲ್ಲ, ಸೊಪ್ಪೆ ಹಾಕೋದಿಲ್ಲ.
ಹ್ಮ್ ಎಸ್, ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ.
ಯಾರು ಯಾರನ್ನ ಹೌದು.
ಇದ್ದಾರೆ. ಅದನ್ನೆಲ್ಲವನ್ನೂ ಮೀರಿ ನಾವು ಈ ಸಹಾಯವಾಣಿಯನ್ನ ಯಶಸ್ವಿ ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂ ಸಹೋದರಿಯರನ್ನ ಉಳಿಸುವ ಕೇವಲ ಮೂರೇ ದಿವಸದಲ್ಲಿ ಅಭೂತಪೂರ್ವವಾದಂಥ ಪ್ರತಿಕ್ರಿಯೆ ಇಡೀ ರಾಜ್ಯದಿಂದ ಬರ್ತಾ ಇದೆ. ಈಗಾಗಲೇ ನಾಲ್ಕುನೂರಕ್ಕಿಂತ ಜಾಸ್ತಿ ಕರೆಗಳು ಕೇವಲ ಮೂರು ದಿವಸದಲ್ಲಿ ಬಂದಿದೆ. ಇದರಲ್ಲಿ ಸಂತ್ರಸ್ತರ ಕರೆಗಳಿದ್ದಾವೆ. ಈ ಒಂದು ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಹೇಳಿನೂ ಕರೆಗಳನ್ನು ಮಾಡಿದ್ದಾರೆ. ಸಾಕಷ್ಟು ಪ್ರೊಫೆಸರ್ಸ್, ಮಹಿಳೆಯರು, ವಕೀಲರು, ಕೆಲವು ಜನ ಮಾಧ್ಯಮದವರು ಸಹ ಇದನ್ನು ಬೆಂಬಲಿಸಿ ನಮಗೆ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇಷ್ಟು ದಿವಸ ಇಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಂಥ ಯುವತಿಯರಿಗೆ ಅಥವಾ ಪಾಲಕರಿಗೆ, ಪೋಷಕರಿಗೆ ಒಂದು ಸಮಸ್ಯೆ ಕಾಡ್ತಾ ಇತ್ತು, ಎಲ್ಲಿ ಹೋಗಬೇಕು, ಯಾರಿಗೆ ಸಂಪರ್ಕ ಮಾಡಬೇಕು ಅನ್ನುವಂಥದ್ದು. ಆದರೆ ಈ ಒಂದು ಸಹಾಯವಾಣಿ ಆದರ ಪ್ರಯುಕ್ತವಾಗಿ ಅವರೆಲ್ಲ ಇವತ್ತು ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ನಾವು ಸಹ ತಕ್ಷಣದಲ್ಲಿ ಯಾವ್ಯಾವ ಜಿಲ್ಲೆಯಿಂದ ಕರೆಗಳು ಬರ್ತಾ ಇದೆ ಆ ಜಿಲ್ಲೆಯ ನಮ್ಮ ಪ್ರಮುಖರಿಗೆ ಆ ವಿಷಯವನ್ನು ಹಸ್ತಾಂತರ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಆ ಫಾಲೋ ಅಪ್ಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಒಳ್ಳೆಯ ರೀತಿಯಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದರ ಜೊತೆಗೆ ಕೆಲವೊಂದು ವಿಘ್ನ ಸಂತೋಷಿಗಳು ಇದರ ಸಮಸ್ಯೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವು ಧಮಕಿ ಕರೆಗಳು ಬರ್ತಿದ್ದಾವೆ. ಅದರ ಜೊತೆಗೆ ನಾನು Facebook ನಲ್ಲಿ ಆ ಒಂದು ಲವ್ ಜಿಹಾದ್ಗೆ ಸಂಬಂಧಪಟ್ಟಂಥ ಸಹಾಯವಾಣಿಯನ್ನು ಹಾಕಿದರೆ ಅದನ್ನೇ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿಸಿದ್ದಾರೆ. ಅದರ ಜೊತೆಗೆ ಇವತ್ತಿಗೆ ನಮ್ಮ ಆ ಒಂದು ಸಹಾಯವಾಣಿಯ ವಾಟ್ಸಪ್ ಏನಿದೆ ಆ ವಾಟ್ಸಪ್ಪನ್ನು ಸಹ ರಿಪೋರ್ಟ್ ಮಾಡಿಸಿ ಅದನ್ನು ಇವತ್ತು ಬಂದ್ ಮಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಿಂದಲೂ ವಿರೋಧಿಗಳು ಸಹ ಈ ರೀತಿ ಮಾಡ್ತಿರ್ಬೇಕಾದ್ರೆ ಇದರಿಂದ ಬಹಳ ಸ್ಪಷ್ಟ ಆಗ್ತಾ ಇದೆ, ನಮ್ಮ ಸಹಾಯವಾಣಿ ಸರಿಯಾದಂಥ ರೀತಿಯೊಳಗೆ ಕೆಲಸ ಮಾಡ್ತಾ ಇದೆ, ನಮ್ಮ ಸಹಾಯವಾಣಿ ಸಮಾಜಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಶತ್ರುಗಳಿಗೆ, ವಿರೋಧಿಗಳಿಗೆ ಇವತ್ತು ಬೆಂಕಿ ಬಿದ್ದಿದೆ. ಹೀಗಾಗಿ ಎಲ್ಲ ರೀತಿಯಿಂದಲೂ ಅದನ್ನು ತಡೆಯೋದಕ್ಕೆ ಈ ಪ್ರಯತ್ನವನ್ನ, ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲವನ್ನೂ ಮೀರಿ ನಾವು ಈ ಸಹಾಯವಾಣಿಯನ್ನ ಯಶಸ್ವಿ ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂ ಸಹೋದರಿಯರನ್ನ ಉಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಎಸ್, ಶ್ರೀರಾಮ ಸೇನೆ ಆರಂಭಿಸಿದಂತ ಹೆಲ್ಪ್ ಲೈನ್ಗೆ ಹಲವು ಬೆದರಿಕೆ ಕರೆಗಳು ಬರ್ತಾ ಇದೆ. ಇದೀಗ ಇದ್ರ ಬಗ್ಗೆ ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ ಏನು ಶ್ರೀರಾಮ ಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರು. ಎಸ್, ಪ್ರಮೋದ್ ಮುತಾಲಿಕ್ ಸರ್ ಅವರೇ, ಏನು ಇದೀಗ ನೀವೇ ಒಂದು ಆರಂಭ ಮಾಡಿದಂತ ಸಹಾಯವಾಣಿಗೆ ಆ ಮಹಿಳೆಯರಿಗೆ ಒಂದು ಹೆಲ್ಪ್ ಆಗ್ಲಿ ಅಂತ ಸಹಾಯವಾಣಿಯನ್ನ ನೀವು ಕ್ರಿಯೇಟ್ ಮಾಡಿದ್ರೆ ಇದೀಗ ಹಲವು ಬೆದರಿಕೆ ಕರೆಗಳು ಬರ್ತಾ ಇದೆ. ಆ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಒಂದು, ಈ ರೀತಿ ನಾವು ಪೂರ್ವದಲ್ಲಿ ಯೋಚನೆ ಮಾಡಿದಂತಾಗ ಮಾಡಿದಾಗ ಇದೆಲ್ಲ ಬರೋದೇ ಅಂತನ್ನೋದು ನಾವು ಪೂರ್ವ ತಯಾರಿಯಲ್ಲಿ ಮಾಡ್ಕೊಂಡಿದ್ದೀವಿ. ಇದು ನಿಶ್ಚಿತವಾಗಿ ಮುಸ್ಲಿಂ ಕಿಡಿಗೇಡಿಗಳು, ಮುಸ್ಲಿಂ ಈ ಮೂಲಭೂತವಾದಿಗಳು ನಿಶ್ಚಿತವಾಗಿ ನಮ್ಮ ವಿರುದ್ಧ ಸಾಕಷ್ಟು ರೀತಿಯ ಕುತಂತ್ರಗಾರಿಕೆ, ಬೆದರಿಕೆ ಮಾಡೇ ಮಾಡ್ತಾರೆ ಅಂತನ್ನುವಂಥದ್ದು ಗೊತ್ತಿತ್ತು.
ಹ್ಮ್ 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 ಹ್ಮ್
ಸೊ ಈಗ ಆ ಮಾದರಿಯಲ್ಲಿ ಕರೆಗಳು ಬರ್ತಾ ಇದ್ದಾವೆ.
ಹ್ಮ್
ಆದರೆ ಅದಕ್ಕಿಂತ ಜಾಸ್ತಿ ಅಭಿನಂದನೆ ಕರೆಗಳೇ ಜಾಸ್ತಿ ಇದ್ದಾವೆ ಮತ್ತು ಸಂತ್ರಸ್ತ ಮಹಿಳೆಯರಿಂದಲೂ ಕೂಡ ಕರೆಗಳು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್
ಈಗ ಎರಡೇ ದಿನದಲ್ಲಿ ನೂರಕ್ಕೂ ಹೆಚ್ಚು ಕಾಲ್ಗಳು ಬಂದಿದ್ದು ಅಂದ್ರೆ ಇದು ಇಡೀ ಮಹಿಳಾ ಸಮಾಜಕ್ಕೆ, ಮಹಿಳಾ ವೃಂದಕ್ಕೆ ಒಂದು ದೊಡ್ಡ ಆಧಾರ ಆಗಿದೆ ಅಂತನ್ನುವಂತಹದ್ದು ಒಂದು ಸೂಚನೆ ಇದು.
ಹ್ಮ್ ಹೌದು, ಖಂಡಿತವಾಗಿ.
ಸೊ ಹಾಗಾಗಿ ಈ ಬೆದರಿಕೆಗೆ, ಗೊಡ್ಡ ಬೆದರಿಕೆಗೆ ಹೆದರುವಂತ ಸಂಘಟನೆನೂ ಅಲ್ಲ, ನಾವು ಯಾವ ಕಾರ್ಯಕರ್ತರು ಅಲ್ಲ. ಸೊ ಈ ಈ ಬೆದರಿಕೆಯ ನಾಟಕ ನಿಲ್ಲಿಸಿ ನಿಜವಾದ ಮಾನವೀಯತೆ, ನಿಜವಾದ ಧರ್ಮದ ಆಚರಣೆಯನ್ನ ಮಾಡಬೇಕು ಅಂತನ್ನುವಂತಹದ್ದು ಬೆದರಿಕೆ, ಗೊಡ್ಡ ಬೆದರಿಕೆ ಹಾಕುವಂತವ್ರು ಹೇಳ್ತೀನಿ ನಾನು. ಬೊಗಳೋ ನಾಯಿ ಕಚ್ಚೋದಿಲ್ಲ, ಇದು ಒಂದು ಗಾದೆ ಮಾತಿದೆ. ಹಾಗೆ ನಾವು ಯಾವುದಕ್ಕೂ ನಿಮ್ಮ ಬೊಗಳುವಿಕೆಗೆ ಹೆದರುವಂತವ್ರಲ್ಲ ಅಂತನ್ನುವಂತ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾಗಾದ್ರೆ ನೀವು ಕಡೆಯದಾಗಿ ಆ ಬೆದರಿಕೆ ಕರೆಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಅದೇ ಹೇಳಿದೆ, ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ನೀವು ಬದುಕಿ, ಬೇರೆಯವ್ರನ್ನೂ ಬದುಕಕ್ಕೆ ಅವಕಾಶ ಕೊಡಿ.
ಹ್ಮ್ ಹೌದು.
ಸೊ ಆ ರೀತಿಯ ಮಾನವೀಯತೆ ಧರ್ಮದಲ್ಲಿ ನೀವು ಬದುಕಬೇಕು ವಿನಃ ಬೇರೆಯವ್ರನ್ನ ಕೊಂದು, ಬೇರೆಯವ್ರನ್ನ ನಾಶ ಮಾಡಿ, ಬೇರೆ ಧರ್ಮದ ಆಚರಣೆಗಳನ್ನೆಲ್ಲ ಸರ್ವನಾಶ ಮಾಡಿ ನಾವು ನಾವೇ ಗೆಲ್ಲಬೇಕು, ನಾವೇ ಪ್ರತಿಷ್ಠಾಪನೆ, ಇಸ್ಲಾಂ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದು ನಡೆಯಲ್ಲ. ಸಾವಿರ ವರ್ಷವೂ ಕೂಡ ನೀವು ಮಾಡಿದಂತಹ ಆಕ್ರಮಣಕ್ಕೆ ಉತ್ತರ ಕೊಟ್ಟಿದ್ದೀವಿ. ಅದೇ ಮಾದರಿಯಲ್ಲಿ ಈಗಲೂ ಕೂಡ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡುವಂತಹದ್ದನ್ನ ನಿಲ್ಲಿಸೋ ಸಲುವಾಗಿ, ಅತ್ಯಾಚಾರ ಮಾಡಿಸುವುದ ಮಾಡುವುದನ್ನ ನಿಲ್ಲಿಸೋ ಸಲುವಾಗಿನೇ ಈ ಹೆಲ್ಪ್ ಲೈನ್ ಇದೆ. ಯಾರ ವಿರುದ್ಧ ಅಲ್ಲ, ನಾವು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ, ನಮ್ಮ ಸಂಸ್ಕೃತಿಯ ರಕ್ಷಣೆ, ದೇಶದ ರಕ್ಷಣೆಗೋಸ್ಕರ ನಾವು ನಮ್ಮ ಕರ್ತವ್ಯದ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಸೊ ಯಾರು ಬೆದರಿಕೆ ಹಾಕ್ತಾ ಇದ್ರೆ ಬಾಯಿ ಮುಚ್ಕೊಂಡಿರಿ, ಇಲ್ಲಾಂದ್ರೆ ನಾವು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಎಸ್, ಈಗ ಸರ್ ನೀವು ಏನು ಬೆದರಿಕೆ ಕರೆಗಳನ್ನ ಸೈಡ್ ಬಿಟ್ಟು ನೋಡಿದ್ರೆ ಆ ತಾಯಂದಿರ ಕರೆಗಳು ಬರ್ತಾ ಇರುವಂತದ್ದು, ಪ್ರೋತ್ಸಾಹಕ ಕರೆಗಳು ಬರ್ತಾ ಇದೆ. ಇನ್ನ ಮೇನ್ ಆಗಿ ನೋಡೋದಾದ್ರೆ ಲವ್ ಜಿಹಾದ್ ಸಂತ್ರಸ್ತ ಕರೆಗಳು ಸಹ ಬರ್ತಾ ಇರುವಂತದ್ದು. ಈ ಬಗ್ಗೆ ನೀವು ಏನ್ ಹೇಳ್ತೀರಾ?
ನೋಡಿ, ಆ ಬೆದರಿಕೆಗಿಂತ ಜಾಸ್ತಿ ಅಭಿನಂದನೆ. ಅಂದ್ರೆ ಇಂಥದ್ದೊಂದು ಬೇಕಾಗಿತ್ತು ನಮ್ಮ ಮಹಿಳೆಯರಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಸಂಸ್ಕೃತಿಗೆ ಒಂದು ಸಹಕಾರಿಯಾಗಿ ಒಂದು ಸಂಘಟನೆ ನಿಂತ್ಕೊಂಡಿದೆ ಶ್ರೀರಾಮ್ ಸೇನೆ ಅಂದ್ರೆ ಬಹಳ ಸ್ತುತ್ಯಾರ್ಹ ಅಂತ ಅನ್ನುವಂತ ಹಿನ್ನೆಲೆಯಲ್ಲಿ ಆ ಕರೆಗಳಲ್ಲಿ ಮ್ಯಾಕ್ಸಿಮಮ್ ಅದೇ ಕರೆಗಳಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಹೊಗಳಿಕೆ, ನಮಗೆ ಅಭಿನಂದನೆಗಳನ್ನು ಹೇಳುವಂತ ಕರೆಗಳು. ಇನ್ನು ಸುಮಾರು ಒಂದು ಹದಿನೈದು ಸಂತ್ರಸ್ತ ಹುಡುಗಿಯರಿದ್ದಾರೆ. ನಾವು ಸಿಕ್ಕಾಕೊಂಡಿದೀವಿ, ಕಂಪ್ಲೇಂಟ್ ಕೊಟ್ಟಿದೀವಿ, ಆ ನಮಗೆ ಅದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ, ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಅದು ಇದು ನೂರ ಎಂಟು ರೀತಿಯ ಹೆದರಿಸ್ತಾ ಇದ್ದಾರೆ ಅಂತ ಹೇಳಿ ಸುಮಾರು ಒಂದು ಹದಿನೈದು ಹುಡುಗಿಯರು ಕಾಲ್ ಮಾಡಿದ್ದಾರೆ.
ಹ್ಮ್
ಸೊ ಇದನ್ನೆಲ್ಲವನ್ನು ಪರಿಹಾರ ಮಾಡುವಂತ ಸಮ ಸಾಮರ್ಥ್ಯ ಈಗಾಗಲೇ ನಾವು ಇದನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ಪ್ಲಾನ್ ಮಾಡೇ ಮಾಡಿದ್ದೀವಿ.
ಹ್ಮ್
ಸೊ ಹೀಗಾಗಿ ಆ ಯಶಸ್ವಿ ಆಗತ್ತೆ. ನಮ್ಮ ಹಿಂದೂ ಮಹಿಳೆಯರಿಗೆ ಒಂದು ಆಧಾರ ಸ್ತಂಭ ಇದೆ. ಯಾವುದಕ್ಕೂ ನೀವು ಹೆದರಬೇಡಿ. ನೀವು ಪೊಲೀಸ್ ಸ್ಟೇಷನ್ ಅಥವಾ ಪಬ್ಲಿಕ್ ಆಗತ್ತೆ ಅಥವಾ ಟಿವಿಯಲ್ಲಿ ಬರುತ್ತೆ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಅನ್ನುವಂಥದ್ದು ಯಾವುದಕ್ಕೂ ಹೆದರದೆ ನಿಮ್ ಪೊಲೀಸ್ ಸ್ಟೇಷನ್ ಇಲ್ಲದೆ ನಿಮ್ಮನ್ನ ಸುರಕ್ಷಿತವಾಗಿ ನಿಮ್ ಮನೆಗೆ ತಲುಪಿಸುವಂತ ಜವಾಬ್ದಾರಿ ನಮ್ದು ಅಂತ ಈಗಾಗಲೇ ನಾವು ಈ ಆ ಏನ್ ಹೆಲ್ಪ್ ಲೈನ್ ಡಿಕ್ಲೇರ್ ಮಾಡೋ ದಿನಾನೇ ನಾನು ಅನೌನ್ಸ್ ಮಾಡಿದ್ದೀನಿ, ಈಗ್ಲೂ ಹೇಳ್ತಾ ಇದ್ದೀನಿ, ಯಾರು ಹೆದರೋ ಅವಶ್ಯಕತೆ ಇಲ್ಲ. ಸೊ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಎಸ್, ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ವೀಕ್ಷಕರೇ, ಇಷ್ಟೊತ್ತನಕ ನೀವು ಕೇಳಿಸ್ಕೊಂಡ್ರಿ ಪ್ರಮೋದ್ ಮುತಾಲಿಕ್ ಅವರು ಶ್ರೀರಾಮ ಸೇನೆಯ ಮುಖ್ಯಸ್ಥರು ಏನ್ ಮಾತನಾಡಿದ್ರು ಅಂತ. ಈ ತರ ಗೊಡ್ಡು ಬೆದರಿಕೆಗೆಲ್ಲ ನಾವು ಎದುರೋದಿಲ್ಲ. ನಾವು ಆಲ್ರೆಡಿ ಇದನ್ನ ಪ್ರೀ ಪ್ಲಾನ್ ಮಾಡಿದ್ದೀವಿ. ಯಾಕಂದ್ರೆ ಒಂದು ಹೆಲ್ಪ್ ಲೈನ್ ಅನ್ನ ನಾವು ಕ್ರಿಯೇಟ್ ಮಾಡ್ತೀವಿ ಅಂತ ಅಂದ್ರೆ ನಾವು ಸುಮ್ ಸುಮ್ನೆ ಏನು ಕ್ರಿಯೇಟ್ ಮಾಡಲ್ಲ. ಆ ನಮ್ಗೆ ಈಗಾಗ್ಲೇ ಗೊತ್ತು, ಯಾಕಂದ್ರೆ ಆ ಮುಸ್ಲಿಂ ವರ್ಗದವರಾಗಿರ್ಬೋದು ಯಾರಾದ್ರೂ ಈ ತರ ಗೊಡ್ಡು ಬೆದರಿಕೆಯನ್ನ ಹಾಕ್ತಾರೆ, ಹಾಕಿದ ತಕ್ಷಣ ನಾವು ಹೆದರ್ಕೋಬಾರ್ದು, ಇದಕ್ಕೆ ಏನು ಆ ಮುಂದಿನ ಕ್ರಮವನ್ನ ಕೈಗೊಳ್ಬೇಕು, ಇದನ್ನೆಲ್ಲ ನಾವು ಯೋಚನೆ ಮಾಡಿಯೇ ಇದೊಂದು ಹೆಲ್ಪ್ ಲೈನ್ ಅನ್ನ ನಾವು ಕ್ರಿಯೇಟ್ ಮಾಡಿದ್ದೇವೆ. ನಮಗೆ ಹದಿನೇಳು ಬೆದರಿಕೆ ಕರೆಗಳಿಗಿಂತ ಆ ಏನು ಐವತ್ತ ನಾಲ್ಕು ನಲ್ವತ್ತು ಅಭಿನಂದನೆ ಪ್ರೋತ್ಸಾಹ ಕರೆಗಳೇ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಏನು ಇಲ್ಲಿ ನಾವು ನೋಡೋದಾದ್ರೆ ತಾಯಂದಿರ ಕರೆಗಳು ಬರ್ತಾ ಇದೆ, ಪ್ರೋತ್ಸಾಹಕ ಕರೆಗಳು ಬರ್ತಾ ಇದೆ, ಇನ್ನ ಲವ್ ಜಿಹಾದ್ ಸಂತ್ರಸ್ತ ಕರೆಗಳು ಬರ್ತಾ ಇದೆ. ಇದನ್ನೆಲ್ಲ ನಾವು ಆ ಮುಂಚೂಣಿಯಲ್ಲಿರ್ತೇವೆ. ಇನ್ನ ಹದಿನೇಳು ಬೆದರಿಕೆ ಕರೆಗಳನ್ನ ನಾವು ಸೈಡ್ಗಿಡ್ತೇವೆ. ಇದೆಲ್ಲ ಇದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಇದೀಗ ಮುಖ್ಯಸ್ಥರು ಇದೀಗ EDENS NEWS ಜೊತೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇರುವಂತದ್ದು.
ಪಾಲಕರಿಗೆ, ಪೋಷಕರಿಗೆ ಒಂದು ಸಮಸ್ಯೆ ಕಾಡ್ತಾ ಇತ್ತು, ಎಲ್ಲಿ ಹೋಗಬೇಕು, ಯಾರಿಗೆ ಸಂಪರ್ಕ ಮಾಡಬೇಕು ಅನ್ನುವಂಥದ್ದು. ಆದರೆ ಈ ಒಂದು ಸಹಾಯವಾಣಿ ಆದರ ಪ್ರಯುಕ್ತವಾಗಿ ಅವರೆಲ್ಲ ಇವತ್ತು
ಎಸ್, ಅವರು ಇದೀಗ ಪ್ರಮೋದ್ ಮುತಾಕ ಮುತಾಲಿಕ್ ಅವರು ಒಂದು ಮಾತನ್ನು ಸಹ ಹೇಳಿದ್ರು, ನೀವು ಬದುಕು ಬದುಕೋರನ್ನು ಸಹ ಬದುಕಲು ಬಿಡಿ ಅಂತ ಅವ್ರು ಹೇಳಿದ ಮಾತು ನಿಜ. ಯಾಕಂದ್ರೆ ಇವ್ರು ಹೇಳಿದ್ರು ಬದು ಏನೋ ಬೊಗಳೋ ನಾಯಿ ಕಚ್ಚೋದಿಲ್ಲ, ನಾವ್ ಇದಕ್ಕೆ ಇಂತಹ ಕರೆಗಳಕ್ಕೆಲ್ಲ ನಾವು ಎದುರೋದಿಲ್ಲ ಅಂತ ಸಹ ಅವರು ನೇರವಾಗಿ ಹೇಳಿರುವಂತದ್ದು. ಆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಏನೋ ಹೆಲ್ಪ್ ಲೈನ್ ಬ್ಲಾಕ್ ಆರೋಪ ಕೇಳಿ ಬರ್ತಾ ಇದೆ. ಎಸ್, ಇದೀಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನು ಬೆದರಿಕೆ ಕರೆಯ ಬಗ್ಗೆ EDENS NEWS ನಲ್ಲಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ದೇಶದ ರಕ್ಷಣೆಗಾಗಿ ನಾವು ಹೆಲ್ಪ್ ಲೈನ್ ಅನ್ನ ಕ್ರಿಯೇಟ್ ಮಾಡಿದ್ದೇವೆ. ಶ್ರೀರಾಮ ಸೇನೆ ಆರಂಭಿಸಿದ ಹೆಲ್ಪ್ ಲೈನ್ ದೇಶದ ರಕ್ಷಣೆಗಾಗಿ, ಬೆದರಿಕೆ ಹಾಕುವವರು ಬಾಯಿ ಮುಚ್ಚಿದ್ರೆ ಒಳ್ಳೇದು ಅಂತ ಈಗ ಏನು ಪ್ರಮೋದ್ ಮುತಾಲಿಕ್ ಅವರು ಈಡನ್ಸ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ರು. ನಿಮಗೆ ತಕ್ಕ ಉತ್ತರವನ್ನ ನೀಡೋದಕ್ಕೆ ನಾವು ಯಾವಾಗಲೂ ಸಿದ್ಧರಿದ್ದೇವೆ, ನಿಮ್ಮ ಈ ಗೊಡ್ಡು ಬೆದರಿಕೆಗೆಲ್ಲ ನಾವು ಆ ಬಗ್ಗೋದಿಲ್ಲ ಅಂತ ಇದೀಗ EDENS NEWSಗೆ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನ ನೀಡಿದ್ರು. ಇಷ್ಟೊತ್ತು ಶ್ರೀರಾಮ ಸೇನೆ ಆರಂಭಿಸಿದ ಹೆಲ್ಪ್ ಲೈನ್ಗೆ ಪ್ರತಿಕ್ರಿಯೆಯನ್ನ ಸಹ ಇದೀಗ ನೀಡ್ತಾ ಇದ್ದಾರೆ. ಹದಿನೈದು ಲವ್ ಜಿಹಾದ್ಗೆ ಒಳಗಾದ ಸಂತ್ರಸ್ತ ಹುಡುಗಿಯರು ಇದ್ದಾರೆ. ಎಸ್, ನೀವು ಕೇಳಿಸ್ಕೊಂಡ್ರಿ, ಯಾರು ಹೆದರುವ ಪ್ರಮೇಯ ಇಲ್ಲ, ನಾವು ಸದೃಢವಿದ್ದೇವೆ, ನಾವು ಎಲ್ಲದಕ್ಕೂ ಸಿದ್ಧವಾಗಿಯೇ ಬಂದಿದ್ದೇವೆ ಅಂತ ಇದೀಗ ಹೇಳಿಕೆಯನ್ನ ನೀಡ್ತಾ ಇದ್ದೇವೆ. ಇನ್ನ ಬೆದರಿಕೆಯನ್ನ ಸೈಡ್ಗಿಟ್ರೆ ಅಭಿನಂದನೆಗಳ ಮಹಾಪೂರಕವೇ ಹರಿದು ಬರ್ತಾ ಇದೆ. ಹೆಲ್ಪ್ ಲೈನ್ಗೆ ಬೆದರಿಕೆ ಕರೆಗಳು ಬರೀ ಹದಿನೇಳು, ಇನ್ನು ಹೆಲ್ಪ್ ಆ ಪ್ರೋತ್ಸಾಹಕ ಕರೆಗಳೇ ಹೆಚ್ಚಾಗ್ತಾ ಇರುವಂತದ್ದು. ಯಾವ ಕಾರಣಕ್ಕೂ ನಾವು ಜಗ್ಗದೆ ಕುಗ್ಗದೆ ಮುನ್ನಡೆತೇವೆ, ಮುಂದೆ ಕಾಲನ್ನ ಹಿಂದೆ ತೆಗೆಯೋ ಮಾತೇ ಇಲ್ಲ ಅಂತ ಇದೀಗ EDENS NEWSಗೆ ಪ್ರಮೋದ್ ಮುತಾಲಿಕ್ ಅವರು ಸ್ಪಷ್ಟವಾಗಿ ಹೇಳಿಕೆಯನ್ನ ನೀಡಿರುವಂತದ್ದು. ದೇಶದ ರಕ್ಷಣೆಗಾಗಿ ಈ ಸಹಾಯವಾಣಿಯನ್ನ ತೆರೆದಿದ್ದೇವೆ, ಇದನ್ನ ಆ, ಮುಚ್ಚುವಂತ ಸಾಧ್ಯವೇ ಇಲ್ಲ, ಪ್ರಮೇಯನೇ ಇರೋದಿಲ್ಲ, ಯಾರು ಸಹ ಎದುರುಬೇಡಿ ಅಂತ ಇದೀಗ ಹೇಳ್ತಾ ಇರುವಂತದ್ದು. ಬೆದರಿಕೆ ಹಾಕ್ಸೋರು ಬಾಯಿ ಮುಚ್ಕೊಂಡಿದ್ರೆ ಸರಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ತಕ್ಕ ಉತ್ತರವನ್ನ ಕೊಡೋದಕ್ಕೆ ನಾವು ಯಾವಾಗಲೂ ಸಿದ್ಧರಿದ್ದೇವೆ, ನಿಮ್ಮ ಈ ಬೆದರಿಕೆಗೆ ನಾವು ಆ ಜಗ್ಗೋದಿಲ್ಲ ಕುಗ್ಗೋದಿಲ್ಲ ಅಂತ ಇದೀಗ EDENS NEWSಗೆ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಹದಿನೈದು ಲವ್ ಜಿಹಾದ್ಗೆ ಒಳಗಾದ ಸಂತ್ರಸ್ತ ಹುಡುಗಿಯರು, ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ ಮಹಿಳೆಯ ಆ ಮಹಿಳೆಯರು ಒಂದು ಕ್ಷಣ ಏನು ಯಾವ ರೀತಿಯಲ್ಲಿ ಸಂತ್ರಸ್ತರ ಆ ಸಮಸ್ಯೆಗೆ ಸಿಗಾಕೋತಾ ಇದ್ದಾರೆ ಅಂತ ಇದೀಗ ನೋಡ್ಬೋದು. ಇನ್ನು ಅಭಿನಂದನೆಗಳ ಮಹಾಪೂರಕವೇ ಹರಿದು ಬರ್ತಾ ಇರುವಂತದ್ದು. ಏನು ಆ ಹೆಲ್ಪ್ ಲೈನ್ಗೆ ಯಾವ ಕಾರಣಕ್ಕೂ ಸಹ ನಾವು ಈ ಗೊಡ್ಡು ಬೆದರಿಕೆಗೆ ಜಗ್ಗೋದಿಲ್ಲ ಹಾಗೂ ಆ ಕುಗ್ಗೋದಿಲ್ಲ, ನಾವು ಮುನ್ನಡೆತೇವೆ ಅಂತ ಇದೀಗ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. EDENS NEWSಗೆ ಪ್ರಮೋದ್ ಮುತಾಲಿಕ್ ಅವರು ಪ್ರತಿಕ್ರಿಯೆಯನ್ನ ನೀಡ್ತಾ ಇರುವಂತದ್ದು.
ಈಗ ಏನು ಶ್ರೀರಾಮ ಸೇನೆ ಆರಂಭ ಮಾಡಿದಂತ ಸಹಾಯವಾಣಿಗೆ ಆ ಬೆದರಿಕೆ ಕರೆಗಳು ಬಂದಿರುವಂತ ಬಗ್ಗೆ ಈಗ EDENS ನಲ್ಲಿ ವರದಿಯನ್ನ ಮಾಡಿದ್ವಿ. ಇದಕ್ಕೆ ಪ್ರಮೋದ್ ಮುತಾಲಿಕ್ ಅವರು ಸಹ ಪ್ರತಿಕ್ರಿಯೆಯನ್ನ ನೀಡಿದ್ರು. ನಾವು ಈ ತರ ಗೊಡ್ಡು ಬೆದರಿಕೆಗೆ ಎದುರೋದಿಲ್ಲ, ನಿಮಗೆ ತಕ್ಕ ಉತ್ತರವನ್ನ ನೀಡೋದಕ್ಕೆ ನಾವು ಯಾವಾಗಲೂ ಸಿದ್ಧವಾಗಿದ್ದೇವೆ. ಇನ್ನ ಎರಡೇ ದಿನಗಳಲ್ಲಿ ನೂರಕ್ಕಿಂತ ಹೆಚ್ಚು ಕರೆಗಳು ಬಂದಿದೆ ಅಂತ ಅಂದ್ರೆ ನಮ್ಮ ದೇಶ ಯಾವ ವ್ಯವಸ್ಥೆಯಲ್ಲಿ ಇದೆ ಅಂತ ಇದೀಗ ಆ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ನಾಲ್ಕು ದಿನಗಳಲ್ಲಿ ನಾನೂರಕ್ಕೂ ಅಧಿಕ ಕರೆಗಳು ಬಂದಿರುವಂತದ್ದು. ಹದಿನೇಳು ಬೆದರಿಕೆ ಕರೆಗಳಿಗೆ ನಾವು ಜಗ್ಗೋದಿಲ್ಲ. ಆ ಮೂವತ್ತೇಳು ತಾಯಂದಿರ ಕರೆಗಳು, ನಲವತ್ತೆರಡು ಪ್ರೋತ್ಸಾಹಕ ಕರೆಗಳು, ಐವತ್ತೆರಡು ಲವ್ ಜಿಹಾದ್ ಸಂತ್ರಸ್ತ ಕರೆಗಳು. ಈ ಮಧ್ಯೆ ಆ ಇದಕ್ಕೆ ಬೆದರಿಕೆ ಕರೆಗಳಿಗೆ ನಾವು ಬಗ್ಗೋದಿಲ್ಲ, ಕುಗ್ಗೋದಿಲ್ಲ. ಮುಂದೆ ಇಟ್ಟ ಕಾಲನ್ನ ನಾವು ಯಾವತ್ತೂ ವಾಪಸ್ ಹಿಂತೆಗೆಯೋ ಮಾತೇ ಇಲ್ಲ ಅಂತ ಇದೀಗ ಹೇಳ್ತಾ ಇದ್ದಾರೆ.
ಮಾಡ್ತಾ ಇದ್ವಿ. ಇದರ ಜೊತೆಗೆ ಇನ್ನೊಂದು ಸಂತಸದ ವಿಷಯ ಅಂತ ಹೇಳಿದ್ರೆ, ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಬೇಕಾದ್ರೆ ಕೇವಲ ಮೂರೇ ದಿವಸದಲ್ಲಿ ಅಭೂತಪೂರ್ವವಾದಂಥ ಪ್ರತಿಕ್ರಿಯೆ ಇಡೀ ರಾಜ್ಯದಿಂದ ಬರ್ತಾ ಇದೆ. ಈಗಾಗಲೇ ನಾಲ್ಕುನೂರಕ್ಕಿಂತ ಜಾಸ್ತಿ ಕರೆಗಳು ಕೇವಲ ಮೂರು ದಿವಸದಲ್ಲಿ ಬಂದಿದೆ. ಇದರಲ್ಲಿ ಸಂತ್ರಸ್ತರ ಕರೆಗಳಿದ್ದಾವೆ. ಈ ಒಂದು ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ದಕ್ಕೆ ಅಭಿನಂದನೆಗಳನ್ನು ಹೇಳಿನೂ ಕರೆಗಳನ್ನು ಮಾಡಿದ್ದಾರೆ. ಸಾಕಷ್ಟು.
ಇದಾಗಿತ್ತು ಇವತ್ತಿನ ವಿಶೇಷ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ.